ನಮಸ್ಕಾರ ವೀಕ್ಷಕರೇ.
ರಾಮ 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 ಜಯ ರಾಮ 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 ರಾಮ.
ನಾವು ಹೊಲ ಉಣ್ಬೇಕಾದ್ರೆ ಎತ್ತು ಅದು ಯೂಸ್ ಮಾಡ್ತೀವಿ.
ಹಾಂ. ಹ್ಮ್.
ಹಂಗಲ್ಲ, ಮನುಷ್ಯರಿಗೆ ಒಂಥರ ಇದು ಹಾಕ್ಬಿಟ್ಟು ಅವರೇ ಹೊಲ ಉಣೋದು, ಆ ಥರ ಎಲ್ಲ ಮಾಡಿ ಬೆಳೆಯೋದಂತೆ ಅಕ್ಕಿ.
ಓ. ಹ್ಮ್ ಪ್ರಾಣಿಗಳನ್ನ ಬಳಸಲ್ಲ.
ಏನೂ ಬೆಳೆಸಲ್ಲ ಮನುಷ್ಯ.
ಹ್ಮ್ ಮನುಷ್ಯರನ್ನೇ ಇದನ್ನ ಉತ್ತು ಆಮೇಲೆ
ಹ್ಞೂ
ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ.
ಬೆಳ್ಸ.
ಆ ಥರ ಮಾಡಿ ಅದು ಏನು ಮಾಡಿದ್ರು ಕೈಯಲ್ಲೇ ಮಾಡಿ ಮಾಡಿರೋದು.
ಹ್ಮ್.
ಹಂಗಾಗೆ ಇವಾಗ ಉಗುರಲ್ಲೇ ಸುಲಿಯೋಕ್ಕೆ ಕೊಟ್ಟಿದ್ದಾರೆ.
ಹಾ, ಕೈಯಲ್ಲೇ ಸುಲಿಬೇಕು ಅಂತ.
ಹಾಂ, ಅದಂದರೆ ಆ ಥರ ಮಾಡಿರೋದಕ್ಕೆ ಮಾಡಿ ಬಳಸಬಾರ್ದು.
ಹ್ಮ್ ಮಿಷಿನ್ ಬಳಸಬಾರ್ದು ಅಂತ. ಹ್ಮ್ ನೋಡಿ ಈ ತರ.
ಅದು ಎಷ್ಟು ಪವಿತ್ರ ಇರಬೇಕು ಆ ಥರ ಮಾಡೋರಂದರೆ.
ಹ್ಮ್. ಅದೇನೆ.
ಅದಕ್ಕೆ ಈ ಕೆಲಸ ಮಾಡಬೇಕಾದ್ರೆ ಎಲ್ಲ ಪುಣ್ಯ ಮಾಡಿರಬೇಕು ಅಲ್ವಾ?
ಹ್ಮ್ ಎಲ್ಲರಿಗೂ ಸಿಗಲ್ಲ ಅಲ್ವಾ?
ಎಲ್ಲರಿಗೂ ಸಿಗಲ್ಲ.
ಹೌದು. ಹಾ ನೋಡಿ, ಅಷ್ಟು ಮಾಡ್ಬೇಕು ಖಂಡಿತ.
ಅದಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಬೇಕು, ಒಳ್ಳೆಯದು.
ನಮಗೂ ಒಂಚೂರು ಪುಣ್ಯ ಸಿಗ್ಲಿ ಅಲ್ವಾ?
ಹಾಂ, ಹೌದು, ತುಂಬ ಒಳ್ಳೆಯ.
ಹ್ಮ್ ಈ ತರ ನೋಡಿ, ಮಣ್ಣಲ್ಲೇ ಕೈಯಿಂದನೇ ಉತ್ತಿ ಬಿತ್ತಿ ಬೆಳೆದು.
ಹಾಂ, ಅವರು ಅದು ಮಾಡ್ತಾರಂದರೆ ಎಷ್ಟು ಕಷ್ಟ ಇರುತ್ತೆ ಆ ಥರ ಅಲ್ವಾ?
ಶ್ರಮ ಇದೆ. ಈ ಭತ್ತ ಬೆಳಿ ಬೆಳೆಯೋದು ಸಹ ಪ್ರಾಣಿಗಳನ್ನ ಹಿಂಸೆ ಮಾಡಿ ಬೆಳೆದಿಲ್ಲ, ಮನುಷ್ಯ ಶ್ರಮದಿಂದನೇ ಆಗಿದೆ.
ಹಾಂ, ಮ ಏನು ಹಾಂ, ಮನುಷ್ಯರಿಂದ ಮನುಷ್ಯರ ಸಹಾಯದಿಂದಲೇ ಎಲ್ಲ
ಮಂತ್ರಾಕ್ಷತೆಗೇನೆ ವಿಶೇಷವಾಗಿ ಬೆಳೆದಿರುವಂತ ಭತ್ತ ಇದು.
ಬೆಳೆದಿರೋದು.
ಹ್ಮ್.
ಹೌದು, ಹಾಂ, ಆ ಥರ ಮಾಡಿರೋದು.
ನೋಡಿ, ಇದರ ವಿಶೇಷತೆ ನಮ್ಗೆ ಗೊತ್ತೇ ಇರ್ಲಿಲ್ಲ.
ಹಾಂ ಹಾಂ, ಸುಮಾರು ಜನಕ್ಕೆ ಗೊತ್ತಿಲ್ಲ ಇವೆಲ್ಲ.
ಆ ಇವರೆಲ್ಲರೂ ಸೇರ್ಕೊಂಡು.
ನಮ್ಗೆ ನಮಗೆ ಗೊತ್ತಿದ್ದು ನಾವು ಮೂರು ವರ್ಷದಿಂದ, ಅದಕ್ಕೆ ಮುಂಚೆ ನಮಗೆ ಗೊತ್ತಿಲ್ಲ.
ನಂಗೂ ಗೊತ್ತಿಲ್ಲ, ಅದಕ್ಕೇನೆ.
ನೋಡಿ, ಭತ್ತವನ್ನು ಹೇಗೆ ಕೈಯಲ್ಲಿ ನಿಧಾನವಾಗಿ ಸುಲಿತಾ ಇದ್ದಾರೆ ಉಗುರಿನ ಸಹಾಯದಿಂದ. ಒಂದೊಂದೇ ಭತ್ತವನ್ನು ತಗೊಂಡು ಅಲ್ಲಿ ಸುಲಿತಾ ಇದ್ದಾರೆ. ಓಂಕಾರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಐದು ಜನ ಮಹಿಳೆಯರು ಸೇರಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪವಿತ್ರವಾದ ಸ್ಥಳದಲ್ಲಿ ಪವಿತ್ರವಾದ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾವು ತಟ್ಟೆಗಳನ್ನು ಸಹ ದೇವಾಲಯದಲ್ಲೇ ತಗೊಂಡಿದ್ದೇವೆ. ಆ ತಟ್ಟೆಗಳಲ್ಲಿ ಯಾರೂ ಊಟ ಮಾಡಿಲ್ಲ, ಬರೀ ಹೂವು ಹಣ್ಣು ಹಂಪಲುಗಳಕ್ಕೆ ಬಳಸಿದಂತಹ ಈ ತಟ್ಟೆಗಳು, ಇವುಗಳನ್ನೇ ಬಳಸಿ ನಾವು ಮಂತ್ರಾಕ್ಷತೆಯನ್ನು ಮಾಡೋದಕ್ಕೆ ಅಕ್ಕಿಯನ್ನು ಸುಲಿತಾ ಇದ್ದೇವೆ. ನೋಡಿ, ತಿರುಪತಿಯಿಂದ ಬಂದಂಥ ಪ್ಯಾಕೆಟ್ಗಳಿವು. ಈ ಪ್ಯಾಕೆಟ್ಗಳಲ್ಲಿ ಭತ್ತವನ್ನು ಕಳಿಸಿರ್ತಾರೆ. ನಾವು ಅದನ್ನು ಸುಲಿದು ಸಿಪ್ಪೆ ಮತ್ತು ಅಕ್ಕಿಯನ್ನು ಬೇರೆ ಬೇರೆ ಮಾಡಿ ಅದನ್ನು ಭದ್ರಾಚಲಂಗೆ ಕಳಿಸ್ಬೇಕು. ಶ್ರೀರಾಮನವಮಿಯಂದು ಸೀತಾ ಕಲ್ಯಾಣಕ್ಕಾಗಿ ಈ ಮಂತ್ರಾಕ್ಷತೆಯನ್ನು ಬಳಸ್ಕೊಳ್ತಾರೆ. ಈ ಭತ್ತವನ್ನು ಸುಲಿಯುವಂಥ ಒಂದು ಪವಿತ್ರ ಕೆಲಸದಲ್ಲಿ ನಾವು ಐದು ಜನ ಹೆಣ್ಮಕ್ಳು ಭಾಗವಹಿಸಿದ್ವಿ. ಓಂಕಾರೇಶ್ವರ ದೇವಸ್ಥಾನದ ಒಂದು ಆವರಣದಲ್ಲಿ ಈ ಭತ್ತವನ್ನು ಸುಲಿಯುವಂಥ ಒಂದು ಕೈಂಕರ್ಯದಲ್ಲಿ ನಾವು ಪಾಲ್ಗೊಂಡಿದ್ವಿ. ತುಂಬ ನಿಧಾನಗತಿಯಲ್ಲಿ ಈ ಭತ್ತ ಸುಲಿಯುವ ಕೆಲಸ ನಡೆಯುತ್ತೆ. ನೋಡ್ತಾ ಇದ್ದೀರಾ ನೀವು, ಎರಡು ಗಂಟೆಗಳ ಕಾಲ ನಾವು ಸತತವಾಗಿ ಕುಳಿತುಕೊಂಡು ರಾಮನ ಒಂದು ಭಜನೆ, ಸಂಕೀರ್ತನೆ, ರಾಮನಾಮ ಸ್ಮರಣೆ, ಇವುಗಳನ್ನೆಲ್ಲ ಹೇಳ್ತಾ ಹೇಳ್ತಾ ಮಾಡ್ತಾಯಿದ್ವಿ. ಎರಡು ಗಂಟೆಗಳ ಕಾಲ ನಾವು ಕೂತ್ಕೊಂಡು ಸುಲಿದ್ವಿ ಇದನ್ನು. ಅದು ಒಂದು ಚಮಚ ಅಷ್ಟೇ ನಾವು ಬಿಡಿಸೋದಕ್ಕೆ ಸಾಧ್ಯ ಆಯಿತು. ಈ ಪವಿತ್ರವಾದ ಕೆಲಸದಲ್ಲಿ ಭಾಗಿಯಾಗೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾವು ಧನ್ಯವಾದಗಳನ್ನೇ ಹೇಳಬೇಕು ಅವರಿಗೆ. ನೋಡಿ, ಎಲ್ಲರೂ ಸೇರಿ ಅದನ್ನು ಮಾಡಿದ್ವಿ. ಬಹಳ ಸಂತೋಷ ಅನ್ನಿಸ್ತು ಈ ಕೆಲಸ ಮಾಡುವಾಗ. ತುಂಬ ನಿಧಾನಗತಿಯಲ್ಲಿ ಆಗ್ತಾಯಿದೆ ನೋಡಿ. ಒಂದೊಂದೇ ಭತ್ತಗಳು ಸುಲಿಬೇಕು. ಆರಂಭದಿಂದ ಹೇಗೆ ನಾವು ಸುಲಿದ್ವಿ ನೋಡಿ, ಹೇಗೆ ಸುಲಿತಾ ಇದ್ದಾರೆ ಅಂಥೇಳಿ. ಒಂದೊಂದೇ ಭತ್ತಗಳು ಸುಲಿದು ಮಾಡಬೇಕು. ನೋಡಿ, ಈಗ ಎರಡು ಅಕ್ಕಿ ಮಾತ್ರ ಬಿಡಿಸಿದ್ದಾರೆ. ಇಲ್ಲಿ ಒಂದು ಐದು ಅಕ್ಕಿಗಳಾಗಿದೆ, ಐದಾರು. ಒಂದೊಂದೇ ಭತ್ತವನ್ನು ತಗೋಬೇಕು, ಉಗುರಿನ ಸಹಾಯದಿಂದ ಬಿಡಿಸಬೇಕು. ಹೊಟ್ಟನ್ನು ಬೇರೆ ಇಡಬೇಕು ಮತ್ತು ಅಕ್ಕಿಯನ್ನು ಬೇರೆ ಇಡಬೇಕು. ಈ ಕಾರ್ಯ ನಮಗೆ ಸಿಕ್ಕಿತ್ತು. ರಾಮನವಮಿಯ ಹಿಂದಿನ ದಿನಗಳಲ್ಲಿ ಎಲ್ಲ ದೇವಾಲಯಗಳಲ್ಲಿ ಕೆಲಸಗಳು ನಡೆಯುತ್ತೆ. ನಾವು ಹೋಗಿ ದೇವಾಲಯಗಳಲ್ಲಿ ವಿಚಾರಿಸಿ ಪಡ್ಕೊಳ್ಬಹುದು ಇದು ವ್ಯವಸ್ಥಾಪಕರಿಂದ. ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಇದನ್ನು ಮಾಡಬಹುದು. ರಾಮನ ಸೇವೆಯನ್ನು ಮಾಡಿದಂತಹ ಒಂದು ತೃಪ್ತಿ ಇದರಿಂದ ನಮಗೆ ಸಿಗುತ್ತೆ. ರಾಮ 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 ಜಯ ರಾಮ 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 ರಾಮ. ಆಗಲೇ ಸುಮಾರು ಕಾಲು ಗಂಟೆಗಿಂತ ಜಾಸ್ತಿ ಆಗಿದೆ ಸಮಯ ಆರಂಭ ಮಾಡಿ. ಆದರೆ ಬರೀ ಮೂರು ನಾಲ್ಕು ಐದು ಅಕ್ಕಿಗಳು ಸುಲಿಯೋದಕ್ಕಾಯಿತು ಅಷ್ಟೇ. ಅಂದರೆ ಎಷ್ಟು ನಿಧಾನಗತಿಯಲ್ಲಿ ಕೆಲಸ ಆಗುತ್ತೆ ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲ ಮುಗಿದ ಮೇಲೆ ನೋಡೋದೇ ಒಂದು ಖುಷಿ, ಇಷ್ಟನ್ನು ನಾವು ಸುಲಿದ್ವಾ ಅಥವಾ ಇಷ್ಟೇ ಆಯಿತಾ ಅಷ್ಟೊತ್ತಿಂದ ಅಂತ ಅನ್ನಿಸ್ತಾ ಇರುತ್ತೆ.
ಈ ಓಂಕಾರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ಸೋಮವಾರ ಭಜನೆ ನಡೆಯುತ್ತೆ. ಭಜನಾ ಮಂಡಳಿಯ ಎಲ್ಲ ಸದಸ್ಯರುಗಳು ಭಾಗವಹಿಸ್ತಾರೆ. ಸಂಜೆಯ ಒಂದಷ್ಟು ಹೊತ್ತು ಈಶ್ವರನ ಮತ್ತು ರಾಮನ ಭಜನೆಯನ್ನು ಮಾಡ್ತಾರೆ. ನಾನು ಸಹ ಆಗಾಗ ಹೋಗ್ತೇನೆ. ಶಿವನಾಮ ಸ್ಮರಣೆಯನ್ನು ಮಾಡ್ತೇವೆ. ಹಲವಾರು ಕಾರ್ಯಕ್ರಮಗಳು ಸಹ ಇಲ್ಲಿ ಹಮ್ಮಿಕೊಳ್ತಾರೆ. ಅವುಗಳೆಲ್ಲದರಲ್ಲೂ ಸಹ ನಾವು ಭಾಗವಹಿಸ್ತೇವೆ. ಇಲ್ಲಿ ನೋಡಿ, ಇದು ನಾನು ಸುಲಿದಂತಹ ಅಕ್ಕಿ ಹೊಟ್ಟು ಮತ್ತು ಉಳಿದಂಥ ಭತ್ತ. ಇಷ್ಟು ಮಾತ್ರ ನನಗೆ ಸುಲಿಯೋದಕ್ಕಾಯಿತು. ಉಳಿದದ್ದನ್ನು ನಾವು ಪ್ಯಾಕೆಟಲ್ಲಿ ಕಳಿಸಿ, ಇಲ್ಲ ಅಂತಂದರೆ ಮರುದಿನ ಅದನ್ನು ಮತ್ತಷ್ಟು ಸುಲಿಯುವ ಒಂದು ವ್ಯವಸ್ಥೆಯನ್ನು ಇಲ್ಲಿ ವ್ಯವಸ್ಥಾಪಕರು ಮಾಡಿದ್ದಾರೆ. ನಾವು ಕೂಡ ಭಾಗವಹಿಸಿದ್ವಿ. ಸಾಧ್ಯವಾದರೆ ನೀವು ಸಹ ಭಾಗವಹಿಸಿ ದೇವಸ್ಥಾನಗಳಿಂದ ಪಡೆದುಕೊಳ್ಬಹುದು. ಈಗ ನೋಡಿ, ಎಲ್ಲ ಮುಗಿದಿದೆ. ಒಂದು ಎರಡು ಗಂಟೆಗಳ ಕಾಲ ನಾವು ಐದು ಜನರು ಸೇರಿ ಸುಲಿದ್ವಿ. ಸುಲಿದಾದ ಮೇಲೆ ನೋಡಿ ಹೀಗೆ ಕಾಣ್ತಾ ಇದೆ. ಒಟ್ಟು ಮತ್ತು ಅಕ್ಕಿ ಮತ್ತು ಭತ್ತಗಳನ್ನು ಬೇರೆ ಬೇರೆ ಮಾಡಿದ್ದೇವೆ. ಸೀತಾರಾಮರ ಕಲ್ಯಾಣಕ್ಕೆ ಮಂತ್ರಾಕ್ಷತೆಯನ್ನು ಸುಲಿದುಕೊಡುವಂತಹ ಒಂದು ಪುಣ್ಯದ ಕೆಲಸ ನನಗೆ ಸಿಕ್ಕಿದ್ದಕ್ಕಾಗಿ ಬಹಳ ಸಂತೋಷ ಆಯಿತು. ನಮಸ್ಕಾರ.